ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಊರಿಂದ ಬಂದ್ವಿ ನಿನ್ನೆ, 2 ದಿನ ಊರಲ್ಲಿ ಇರಲಿಲ್ಲ. ಹಾಗಾಗಿ ಗಿಡಗಳಿಗೆ ನೀರು ಹಾಕದೇ ಇರೋದ್ರಿಂದ ತುಂಬ ಬಿಸಿಲು ಬೇರೆ ಅಲ್ವಾ, ಹಾಗಾಗಿ ಗಿಡ ಎಲ್ಲ ಸ್ವಲ್ಪ ಒಣಗೋಗಿತ್ತು, ಅದಕ್ಕೆ ನೀರು ಹಾಕ್ತಾ ಇದ್ದೀನಿ. ಆ್ಯಂಡ್ ಪಾಪು ಕೂಡ ಮಲಗಿದ್ವು. ಇಲ್ಲಿ ಸಾಕಷ್ಟು ಬೇಡದಿರೋಂಥ ಗಿಡಗಳೆಲ್ಲ ಬೆಳೆದಿದ್ವು, ಹಾಗಾಗಿ ಅದನ್ನೆಲ್ಲ ತೆಗೆದು ಹಾಕೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಮತ್ತು ಸಾಕಷ್ಟು ದಾಳಿಂಬೆ ಗಿಡನೂ ಕೂಡ ಬೆಳೆದಿದೆ, ಅದನ್ನೆಲ್ಲ ತೆಗೆದು ಹಾಕ್ತಾ ಇದ್ದೀನಿ.
ಯಾಕೋ ಕೀಳಕ್ಕ ಕಿತ್ತಕ್ಕನಾಯ್ತು ಪಾಪು.
ಏಕೆ ಕಿತ್ತಾಕ್ತೀಯಾ?
ಬೇಡವಾ?
ಬೇಡ, ಹೂ ಬಿಡುತ್ತಿದ್ರಲ್ಲಿ.
ಅದಿನ್ನ ದೊಡ್ಡದಾಗ್ಬೇಕು ಕಣವ ಹೂವು ಬಿಡೋಕ್ಕೆ.
ಹಾ ನೋಡಿ, ಹೂವು ಬಿಡಂಗ ಆಗಿತ್ತಲ್ಲಿ.
ಕರೆಕ್ಟ್.
ಇದನ್ ಕಿತ್ತಾಕ್ಬೇಕಾರೆ ಇದನ್ ಕಿತ್ತಾಕ್ದ ಇಲ್ಲಿ ಇದು
ಚಿಕ್ಕದು. ಇದೇ ಸಾಕು ಬಿಡು. ಅಲ್ಲಿಗೆ ಬೇರೆ ಗಿಡಗಳು ಹುಟ್ಟಲ್ಲ, ಕಿತ್ತಾಕಿದ್ರೆ ಅದೆಲ್ಲ ಬೆಳೆದ್ರೆ. ಇದು ಯಾವ ದಾಳಿಂಬೆ ಸಸಿ ಎಷ್ಟೊಂದು ಬಿಟ್ಟಿದ್ದಾವೆ, ಯಾರಿಗಾರ ಕೊಡಬೇಕು, ಹಾಕ್ತಾರೆ. ಬಾ.
ದಾಳಿಂಬ್ರೆದ ಬೆಳೆದ್ ಬಿಡು ನಮ್ಮ ಮನೆಗೆ. ಇದು ಬೆಳೆಯೋದು ಬಿಡು, ಹಣ್ಣು ಬೆಳೆಯುತ್ತೆ.
ಇದು ಅವೆಲ್ಲ ಇದ್ರೊಳಗೆ ಬೆಳೆಯಲ್ಲ ಪಾಪು, ಕೆಳಗೆ ಹಾಕಬೇಕು ನೆಲಕ್ಕೆ, ಅವಾಗ ಬೆಳೆಯೋದದೆಲ್ಲ.
ಆಮೇಲೆ ದೊಡ್ಡದಾದ್ಮೇಲೆ ತೆಗ್ದ್ಬಿಟ್ಟು ಕೆಳಗಾಗೋದು.
ಅವಾಗ ಹಾಕೋದು ಬರಲ್ಲ, ಈಗ ಹಾಕಿದ್ರೆ ಬರುತ್ತೆ.
ಹಾಕಿ ಈಗಲೇ ಎಲ್ಲಾರ ಮುಂದೆ
ಎಲ್ಲ ಹಾಕೋಣ, ಆಮೇಲೆ ಹಾಕೋಣ ಬಾ.
ಇದು ದಾಳಿಂಬ್ರೆದ
ಅಲ್ಲ, ಅದು ಸೊಪ್ಪು, ಬಸಳೆ ಸೊಪ್ಪು ಅಂತ ಅದು.
ಅಡುಗೆ ಮಾಡೋದು.
ಅಡುಗೆ ಮಾಡೋದು. ಬಾ ಅಲ್ಲ ಅಪ್ಪ.
ಇದು ಇನ್ನೂ ಹುಟ್ಟುತ್ತೈತಿ ಇಲ್ಲಿ, ಇಲ್ಲೊಂದು ಕೆಳಗಡೆ ಒಂದು.
ಕೈ ತೆಗಿ.
ಹಾಗೆ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಪಾಪನೂ ಕೂಡ ಇದ್ಲು. ಈಗ ಆಲ್ರೆಡಿ ಅವಳು ಹೊಸ್ತಿಲ್ ದಾಟೋ ಅಂತ ಟೈಮ್ ಬಂದುಬಿಟ್ಟಿದೆ. ಸೊ 2-3 ಸತಿ ಅಟೆಂಪ್ಟ್ ಮಾಡಿ ಮಾಡಿ ವಾಪಸ್ ಬಂದಿದ್ದಾಳೆ. ಸೊ ಫೈನಲಿ ಇವತ್ತು ಒಂದು ಸತಿ ದಾಟಿದ್ಲು. ನಾನು ಒಳಗಡೆ ಏನೋ ಕೆಲಸ ಮಾಡ್ಕೊಳ್ತಾ ಇದ್ದೆ, ಹಾಗಾಗಿ ನನ್ನ ಮಗ ಫುಲ್ ಖುಷಿಯಲ್ಲಿ ಹೇಳ್ತಾ ಇದ್ದೆ. ಸೊ ಮತ್ತೊಂದು ಸತಿ ಒಳಗಡೆ ಬಿಟ್ಟು ಈಗ ನಾನು ನೋಡೋದಕ್ಕೋಸ್ಕರ ಮತ್ತೆ ಹೊಸ್ತಿಲನ್ನ ದಾಟಿಸ್ತಾ ಇದ್ದೀವಿ. ಇನ್ನು ಮಕ್ಕಳು ಹೊಸ್ತಿಲು ದಾಟಿದ್ರು ಅಂದರೆ ಅವ್ರನ್ನ ಹಿಡಿಯೋದೇ ಕಷ್ಟ.
ಪುನಃ ಹಾಯ್
ಅಲ್ಲಿ ಅಮ್ಮ
ಪುನಃ ಅಮ್ಮಣಿ, ಎಲ್ಲಿಗೆ ಹೋಗಿದ್ದೀರ ನೀವು? ಹೊಸ್ಲು ದಾಟ್ಬಿಟ್ಟಿದ್ದೀರ ನೀವು ಕಳ್ಳಿ. ಪುನಮಾ, ಏ ಕರ್ಕೊಬಾ ಪಾಪು, ಪಾಪುನೋ ಇಲ್ಲಿ ಇಲ್ಲಿ ಪುನಮಾ. ಅಯ್ಯೋ ಕರ್ಕೊಳ್ಳು. ಏ ಪುನಃ ಎತ್ಕ ಎತ್ಕ. ಆಮೇಲೆ ಪೂಜೆ ಮಾಡೋಣ ಸಂಜೆ.
ಯಾರಿಗೆ?
ಹೊಸ್ಲಿಗೆ ಪೂಜೆ ಮಾಡಬೇಕು.
ಇನ್ನು ಪಾಪು ಹೊಸ್ತಿಲು ದಾಟಾದಾಗ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಬಿಸಿಲಲ್ಲಿ ಪೂಜೆ ಮಾಡೋದೇನು ಅಂತ ಹೇಳ್ಬಿಟ್ಟು ಸೊ ನಮ್ಮ ಮನೆಯವರು ಬರಲಿ ಡ್ಯೂಟಿ ಮುಗಿಸ್ಕೊಂಡು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವರು ಕೂಡ ಬಂದರು. ಅವರು ಫ್ರೆಶ್ ಅಪ್ ಆದಮೇಲೆ ಸ್ವೀಟ್ ಎಲ್ಲ ತೊಗೊಂಡು ಬಂದ್ವಿ. ಈಗ ಹೊಸ್ಲು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಆಗುತ್ತೆ. ನನ್ನ ಮಗ ಹುಟ್ಟಿದಾಗಲೂ ಅಷ್ಟೇ ಹೊಸ್ತಿಲು ಪೂಜೆ ದಾಟಿದಾಗ ಈ ರೀತಿ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಆವಾಗ ಫೋನ್ ಕೂಡ ಇರಲಿಲ್ಲ. ಸೊ ಹಾಗಾಗಿ ಈಗ ನನ್ನ ಮಗಳು ಎಲ್ಲ ಮೆಮೊರೀಸ್ನ ಒಂದು ಕಡೆ ಸ್ಟೋರ್ ಮಾಡ್ತಾ ಇದ್ದೀವಿ ಅಷ್ಟೇ. ಈ ಬೆಳವಣಿಗೆ ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಅವರು ಬೆಳೀತಾ ಇರ್ತಾರಲ್ವ, ಅದನ್ನೆಲ್ಲ ಒಂದು ಸೇಫಾಗಿ ಇಟ್ಕೊಳ್ಳೋದ್ರಿಂದ ಮುಂದೆ ಅವ್ರಿಗೂ ಕೂಡ ತೋರಿಸ್ಬೋದು. ಹಾಗೆ ನಾವು ಕೂಡ ಈ ಮೆಮೊರೀಸ್ನೆಲ್ಲ ಕಲೆಕ್ಟ್ ಮಾಡೋದ್ರಿಂದ ಮುಂದೊಂದು ದಿನ ಅವರು ದೊಡ್ಡವರಾದಮೇಲೆ ಅವರು ಕೂಡ ನೋಡ್ಕೊಳ್ತಾರೆ ಅನ್ನೋದೊಂದು ಉದ್ದೇಶ. ಆ್ಯಂಡ್ ಹಾಗೆ ಈಗ ಮಗಳ ಕೈಲೂ ಕೂಡ ಪೂಜೆ ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೊಸ್ತಿಲು ದಾಟ್ದಾಗಲೇ ಪೂಜೆ ಮಾಡಬೇಕು, ಬಟ್ ಅವಳು ದಾಟಿದಾಗ ಅರೌಂಡ್ 12 ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಉರಿ ಬಿಸಿಲಲ್ಲಿ ಪೂಜೆ ಮಾಡೋದಕ್ಕೆ ನನಗೂ ಮನಸ್ಸು ಒಪ್ಪಲಿಲ್ಲ. ಸೊ ಸ್ವಲ್ಪ ಸಂಜೆ ಮಾಡೋಣ ಅಂತ ಅಂದ್ಕೊಂಡು ನಮ್ಮ ಮನೆಯವ್ರು ಬರೋವರೆಗೂ ವೆಯ್ಟ್ ಮಾಡಿದೆ. ಸೊ ಹಾಗಾಗಿ ಈವ್ನಿಂಗ್ ಪೂಜೆ ಎಲ್ಲ ಮುಗಿಸ್ಕೊಂಡ್ವು. ಈಗ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅವಳನ್ನ ಒಳಗಡೆ ಬಿಡ್ತಾ ಇದ್ದೀವಿ ಹೊಸ್ತಿಲು ದಾಟೋದಕ್ಕೆ. ಈ ರೀತಿ ಪೂಜೆನ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ ಅಷ್ಟೇ. ಸ್ವೀಟ್ನ ಹೊರಗಡೆಯಿಂದನೇ ತಂದಿದ್ದೆ, ಮನೇಲಿ ಪಾಯಸವನ್ನು ಮಾಡ್ಕೊಂಡಿದ್ದೆ ಅಷ್ಟೇ.
ಬಾ ಪುನಃ.
ಬರ್ತಾಳೆ.
ಬೇಡ. ಹ್ಞೂ, ನಾವು ಅಂಬೆಗಾಲು ಇಟ್ಕೊಂಡು ಬಂದೇಳೆ.
ಹಂಗಾಗಲ್ಲೇ ಬಂದಾಳೆ.
ಕಾಲಿಡು ನಮ್ ಗೋಕುಲನ ಅಂಬೆಗಾಲು ಹಾಕ್ಬೇಕಾದ್ರೆ ದಾಟಿದ್ದು. ದೀಪ ದೀಪ ಹೂ ಆ ಕಡೆ ಆ ಕಡೆದೇ ಹೇಳಿ, ಆ ಕಡೆ ಸೈಡಿಗೆ ಇಡು ಗೋಕುಲ. ಬರ್ತಾಳೆ ಬಿಡ್ರಿ, ತಡಿ. ಬಾ ಬಾ ಪುನಃ, ಇಲ್ಲಿ ಪುನಃ ಪುನಮ್ಮ ಕೊಡು, ಅಲ್ಲಿಡು, ಮುಂದಕ್ಕಿಡು ಅವಳ ಹತ್ರ.
ಬೆಳಿಗ್ಗೆ ಏನೋ ಬೇಗ ಬೇಗ ದಾಟ್ಬಿಟ್ಲು. ಬಟ್ ಇವಾಗ ಸಿಕ್ಕಾಪಟ್ಟೆ ಜನ ಇದ್ವಿ, ಅಂದರೆ ನಮ್ಮ ಪಕ್ಕದ ಮನೆಯವರು ನಾವು ಎಲ್ಲ ಇದ್ವಲ್ಲ. ಸೊ ಅವಳಿಗೊಂಥರ ಮುಜುಗರ ದಾಟಿ ಅಂತಂದರೆ ಅಲ್ಲಿ ಇರೋವಂಥ ಹೂವು ಕಾಯಿ ದೀಪ ಅದು ಇದು ತೆಕ್ಕೊಳ್ಳೋದಕ್ಕೆ ಹೋಗ್ತಾ ಇದ್ಲು. ಸೊ ಹಾಗಾಗಿ ಆ ಗಂಟೆನ ತೋರಿಸ್ಕೊಂಡ್ಬಿಟ್ಟು ದಾಟಿಸಿದ್ವಿ. ಬೆಳಿಗ್ಗೆ ಮಾತ್ರ ಅವಳೇ ಬಾಗಿಲು ತೆಗ್ದಾಗ ಸೀದಾ ಹೊರಗಡೆ ಬಂದು ಕೂತ್ಬಿಟ್ಟಿದ್ಲು ನನ್ನ ಮಗ ನೋಡಿದ್ದ ಆವಾಗ. ಈಗ ಮಾತ್ರ ಬರೋದಕ್ಕೆ ಸರ್ಕಸ್ ಓಡಿಸಿದ್ದಾಯಿತು. ಆ್ಯಂಡ್ ಮತ್ತೆ ಒಳಗಡೆಯಿಂದ ಹೊರಗಡೆ ದಾಟುವಾಗ ಜಾಸ್ತಿ ಸತಾಯಿಸಲಿಲ್ಲ, ಈಸಿಯಾಗಿ ಒಳಗಡೆ ದಾಟ್ಕೊಂಡ್ಲು. ಆ್ಯಂಡ್ ಹಾಗೆ ಈಗ ಸ್ವೀಟ್ ಕೂಡ ತಿನ್ನೋಣ, ನೋಡೋಣ ಅವಳು ಯಾವ ಸ್ವೀಟ್ ತೊಗೊತಾಳೆ ಅಂತ ಹೇಳ್ಬಿಟ್ಟು ಇಡ್ತಿದ್ವಿ. ನನ್ನ ಮಗಂಗೆ ಒಂದೇ ಅರ್ಜೆಂಟು, ಆ ಪ್ಲೇಟ್ ತರೋಕ್ಕೂ ಕೂಡ ಬಿಟ್ಟಿಲ್ಲ, ಅಲ್ಲೇ ಬಾಕ್ಸ್ನ ಕೆಳಗಿಟ್ಟಿದ್ದ. ನೋಡೋಣ ಅವಳ ತಂಗಿ ಯಾವ್ದು ತೊಗೊತಾಳೆ ಅಂತ ಹೇಳ್ಬಿಟ್ಟು. ಸೊ ಅವಳು ಒಂದು ಮೋತಿಚೂರ್ ಲಾಡು ಕೈ ಹಾಕಿದ್ಲು, ಅದು ಅವಳಿಗಷ್ಟು ಗ್ರಿಪ್ ಸಿಗಲಿಲ್ಲ ಅನ್ಸತ್ತೆ. ಕೊನೆಗೆ ಲಾಸ್ಟಿಗೆ ಪೇಡ ತಕ್ಕೊಂಡು ಅವಳೇ ತಕ್ಕೊಂಡು, ನೆಲದ ಮೇಲೆ ಇತ್ತು ಇತ್ತು ಗೊತ್ತಿಲ್ಲ, ಒಟ್ಟಲ್ಲಿ ಅವಳು ತಕ್ಕೊಂಡೆ ಅವಳೇ ತಿಂದ್ಲು.
ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹೊಸ್ತಿಲ್ ದಾಟಿ ಒಂದು 2-3 ದಿನ ಆದ ನಂತರ ನಾವು ಮುಡಿ ತೆಗ್ಸೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮೂರಿಂದನೇ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನಮ್ಮದು ಮರಳು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಮನೆ ದೇವರು, ಹಾಗಾಗಿ ಅಲ್ಲಿಗೆ ಹೊರಟ್ವಿ. ಮೊದಲನೇ ಮುಡಿ ಮನೆ ದೇವ್ರಿಗೆ ಕೊಡಬೇಕಲ್ಲ, ಹಾಗಾಗಿ. ಆ್ಯಂಡ್ ಇವತ್ತು ನಾವು ತುಂಬ ಜನಕ್ಕೇನು ಹೇಳಿಲ್ಲ, ಸಿಂಪಲ್ಲಾಗಿ ಅಂದರೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಂಥದ್ದು. ನಾವು ಇನ್ನೂ ಲೇಟಾಗಿ ತೆಗೆಸ್ಬೇಕು ಅಂತ ಅಂದ್ಕೊಂಡ್ವಿ. ಇನ್ನು ಬರ್ಡೇ ಎಲ್ಲ ಹತ್ರ ಬಂದಾಗ ತೆಗ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸಡನ್ನಾಗಿ ಮತ್ತೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜಾರಿಗೆಲ್ಲ ಫೋನ್ ಮಾಡಿಕೊಂಡು ಅವ್ರ ಹತ್ರ ಎಲ್ಲ ಟೈಮಿಂಗ್ಸ್ ಎಲ್ಲ ಕೇಳಿಕೊಂಡು ಹೊರಡ್ತಾ ಇದ್ದೀವಿ.
ಅವ್ನು ಊರ ಒಂದೆಡೆ ಇವಾಗ ಇಲ್ಲಿ ಮಾಡ್ತಾರೆ ಕಣೆ ಊಟ. ನೀನ್ ಇದೇ ಫಸ್ಟ್ ಬಂದಿರೋದಲ್ಲ? ಫಸ್ಟ್ ಅಲ್ಲಿ ಕೊಡೋರು ದೇವಸ್ಥಾನದ ಹಿಂದೆನೆ. ಅಮಾವಾಸ್ಯೆ ಅಮಾವಾಸ್ಯೆಲಿ ಇಲ್ಲಿ ಮಾಡ್ಯಾರ ಹೊಸ್ದಾಗಿ. ಅಲ್ಲಿ ಒಳಗೆ ಕೊಡ್ಬೇಕು ನಡಿ. ಅವತ್ತು ಫುಲ್ ಇತ್ತು ಕಲ್ಯಾಣಿ, ಫುಲ್ ಎಲ್ಲ ನೀರು. ದೀಪಾವಳಿಲಿ ಮಳೆ ಬಂದಿತ್ತಲ್ಲ. ಬಾವ ದಡಿ ಒಳಗೆ. ಪಾಪುಗೆ ಸ್ನಾನ ಮಾಡ್ಸೋಕೆ ಈಗ ಉರಿ ಹಾಕಬೇಕು. ಎಲ್ಲ ಇಲ್ಲೇ ಇದೆ ಫೆಸಿಲಿಟಿ. ಏನಮ್ಮ ತಿಂದ? ಚೆನ್ನಾಗಿತ್ತಾ? ಬೇಕಾ ಇನ್ನ? ಸಾಕು ಬಿಡು. ಪಾಪ ಎಲ್ಲಿ?
ಇನ್ನು ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ನೀರಿಗೆ ಉರಿ ಹಾಕಕ್ಕೆ ಹೋದೆ. ಬಟ್ ಸಿಪ್ಪೆ ಮೊಟ್ಟೆ ಏನೂ ಇರಲಿಲ್ಲ, ತೆಂಗಿನ ಗರಿಗಳೆಲ್ಲ ಇತ್ತಲ್ಲ ಅದೆಲ್ಲ ಫುಲ್ ನೆಂದೋಗಿತ್ತು. ಅದರಲ್ಲೇ ಸ್ವಲ್ಪ ಬೆಚ್ಚಗಾದರೆ ಸಾಕು ಅಂತ ಹೇಳ್ಬಿಟ್ಟು ಅದನ್ನೇ ಉರಿ ಹಾಕಕ್ಕೆ ಹೋದೆ. ನಮ್ಮನೆಯವರು ಕೂಡ ನಮ್ಮ ಅತ್ತೆನ ಕರ್ಕೊಬರಕ್ಕೆ ಹೋಗಿದ್ರು. ಅವರು ತಿಪ್ಟೂರಿಗೆ ಅಂತ ಮದುವೆಗೆ ಬಂದಿದ್ರಲ್ವ, ಸೊ ಹಾಗಾಗಿ ಮದುವೆ ಮುಗಿಸ್ಕೊಂಡು ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ಅರಸೀಕೆರೆಗೆ ಕರ್ಕೊಬರಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ಒಲೆಗಾದರೂ ಉರಿ ಹಾಕೋಣ ಅಂತ ಹೇಳಿಬಿಟ್ಟು ಇನ್ನು ಉರಿ ಹಾಕ್ಬಿಟ್ಟು ಬಂದೆ. ಅದಿನ್ನು ಎಷ್ಟರ ಮಟ್ಟಿಗೆ ಉರಿಯುತ್ತೋ ಗೊತ್ತಿಲ್ಲ, ಬಟ್ ಎಲ್ಲ ನೆಂದಿತ್ತು ಸೌದೆ ಎಲ್ಲ. ಸೊ ಹಾಗಾಗಿ ಉರಿ ಹಾಕಿ ಬಂದ್ಬಿಟ್ಟು ದೇವಸ್ಥಾನದೊಳಗಡೆ ಹೋಗಿ ಕುತ್ಕೊಂಡು ಇನ್ನು ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲ ಅವ್ರಿಗೆ ಅಮೌಂಟ್ ಕೊಟ್ಟಿದ್ವಿ. ನಾವಾದರೆ ಒಂತಂದರೆ ಒಂದು ಮರಿತೀವಿ ಅಂತ ಹೇಳ್ಬಿಟ್ಟು ಎಷ್ಟು ಅಮೌಂಟ್ ಅಂತ ಕೇಳ್ಬಿಟ್ಟು ಎಲ್ಲ ಅವ್ರಿಗೆ ತಂದು ಕೊಟ್ಟಿದ್ದು.
ವಿಭೂತಿ ಹಚ್ಕೊಳ್ಳು. ತಡಿ, ಹಚ್ಚುತ್ತೆ ಅಪ್ಪ ಬಂದು.
500 ರೂಪಾಯಿ ಕೊಡಪ್ಪ ನಮಗೆ.
ಹಾ
501.
ಬಾರಣ ಇಲ್ಲಿ.
ಎತ್ಕಲ್ರಿ ಇವಳನ್ನ.
ಕೊಡ್ತೀನಿ ತಾಳ ಜಾವ.
ಕತ್ರಿ ಹಾಕ್ಸ್ತೀವಿ, ಮಿಷಿನ್ ಹಾಕ್ತೀವಿ.
ಕತ್ರಿ ಅಲ್ಲ, ಕತ್ರಿ
ಕತ್ರಿ.
ಏನಾರ ಹಾಕ್ರಿ, ಹಂಗ್ ನಿಧಾನ ಮಾಡಿ.
ಕಟಿಂಗ್ ಮೆಲ್ಲಕ್ಕೆ ಮಾಡ್ಬೇಕು. ಪೈ ಅಂತಲ್ಲ ಈಗ.
ಅದು ಈಗ ಅರ್ಜೆಂಟ್ ಅರ್ಜೆಂಟ್ ಒಬ್ರು ಇಲ್ಲ.
ಇಲ್ಲ, ಏನು ಮಾಡಂಗಿಲ್ಲ.
ಸರಿ ದೇಶ ಬಿದ್ದರೆ ಮತ್ತೆ ತೆಗ್ಸಂಗೆ ಅಲ್ವಾ ಅಣ್ಣ?
ಹ್ಞೂ.
ಬೇಕು ಸರ್ ಕೊಡು.
ಎಲ್ಲ ಬೆಂಡೆಕಾಯಿ ಬೆಂಡೆಕಾಯಿ
ಇದು ನಾನು
ಪಲ್ಲವಿನ ಹಾಕೊಂಡು.
ಕುತ್ಕ ನೀನೇ ಕೂರ್ಸ್ಕ.
ಈ ಕಡೆ ಬಾರೆ ಡಿಂಪು.
ಇಲ್ಲ, ಈಗ ಫುಲ್ ತೆಗಿತಾರೆ. ನಿದ್ದೆ ಮಾಡ್ತಾಳ.
ಹ್ಮ್.
ರಾತ್ರಿ ಜ್ಞಾನ ಇಲ್ದ.
ಏಯ್ ಡಿಂಪು.
ಜ್ಞಾನ ಇಲ್ದಂಗೆ ಮದ್ವೆಗೆ ಹೋಗ್ಬೇಕು, ಜ್ಞಾನ ಇಲ್ದಂಗೆ ಬರೋ ಬರೋ ಅಂತ ಬರ್ತೀನಿ.
ಮಿಷಿನ್ ಹಾಕ್ತೀರಾ? ಇನ್ನು 9 ತಿಂಗಳು ಹಾಕ್ರಿ ಮಿಷಿನ್. ಬ್ಲೇಡ್ ಬೇಡ, ಮಿಷಿನ್. ಆರ್ ಮದ್ದು ಆರ್ ಮದ್ದು.
ಕುಂಡ್ರಿಸಿ ಕುಂಡ್ರಿಸಿ.
ಕೂರ್ಸ್ಕೊಂತೀನಿ ಹಿಂದೆ.
ಅಣ್ಣ, ಅಮ್ಮ.
ಆಯ್ತಾ, ಮಿಷಿನ್ ತಕೊಂಬರ್ತದೆ.
ಪುನಃ.
ಅಣ್ಣ.
ಮಿಷಿನಲ್ಲಿ ಫುಲ್ ಹೋಗಲ್ಲ.
ಸುಮ್ಮನೆ ಬ್ಲೇಡ್ ಹಾಕ್ಸಿದ್ರೆ.
ಹೋಗೋಣ ಹೋಗೋಣ.
ಮುಂದೆ ಕುತ್ಕೊಳ್ಳಿ ನೀನು. ಅವ್ಳು ಹಿಂದೆ ಕುತ್ಕೊಳ್ಳಿ, ನೀನು ಅಲ್ಲೇ ಕುತ್ಕೊ.
ಕಿವಿ ಎಲ್ಲ ಒಂದೇ.
ಆರೆ ಕಿವಿ.
ಇನ್ನು ಮುಡಿ ತೆಗ್ಸೋಕೆ ಸ್ಟಾರ್ಟ್ ಮಾಡಿದಾಗಿಂದ ಮುಗಿಯೋವರೆಗೂ ಸಿಕ್ಕಾಪಟ್ಟೆ ಅಳ್ತಾ ಇಲ್ಲ. ನನ್ನ ಮಗಳು ಹುಟ್ದಾಗಿಂದ ಅಷ್ಟು ಅತ್ತಿದ್ದಿದೆ ಫಸ್ಟ್ ಟೈಮು. ವ್ಯಾಕ್ಸಿನೇಷನ್ ಎಲ್ಲ ಹಾಕ್ಸ್ದಾಗಲೂ ಅಷ್ಟು ಅತ್ತಿರಲಿಲ್ಲ. ಸೊ ಅಲ್ಲಿಂದ ಬಂದು ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡಿ ನಂತರ ಸ್ನಾನಕ್ಕೆ ಅಂತ ಹೋದರೆ ಅಲ್ಲಿ ನೀರೇ ಕಾದಿರಲಿಲ್ಲ. ಆಗಲೇ ಹೇಳ್ದಂಗೆ ಗರಿಗಳೆಲ್ಲ ನೆಂದು ಹೋಗಿತ್ತು. ಸೊ ನಮ್ಮನೆಯವ್ರು ಒಂದು ಸ್ವಲ್ಪ ಕಾಯಿಸಿದ್ರು, ಬೆಚ್ಚಗಾದರೆ ಸಾಕಾಗಿತ್ತು ನಮಗೆ. ಸೊ ಮುಡಿ ತೆಗ್ಸಿದ್ಮೇಲೆ ಸ್ನಾನ ಮಾಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು, ಸೊ ಹಂಗು ಹಿಂಗು ಸರ್ಕಸ್ ಮಾಡಿ ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಸ್ನಾನ ಮುಗಿಸ್ಕೊಂಡು ಮತ್ತು ದೇವಸ್ಥಾನದೊಳಗೆ ಹೋಗಿ ಪೂಜೆ ಎಲ್ಲ ಕೊಟ್ಟು ಹೊರಗಡೆ ಸ್ವಲ್ಪ ಹೊತ್ತು ಸಮಯ ಕಳೆದ್ವಿ. ಸೊ ಈ ದೇವಸ್ಥಾನ ಸುತ್ತಮುತ್ತ ನೋಡೋಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಪ್ರತಿ ಸತಿ ಬಂದಾಗಲೂ ಕಲ್ಯಾಣಿ ಹತ್ರ ಹೋಗೇ ಬರೋದು ನಾನು. ಕಲ್ಯಾಣಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಸಿಕ್ಕಾಪಟ್ಟೆ ಆಳ ಇದೆ ಬಾವಿ. ಬಟ್ ಈಗ ನೀರಂತೂ ಫುಲ್ ಒಂದು 3/4% ತುಂಬಿತ್ತು. ಆ್ಯಂಡ್ ಹಾಗೆ ಈ ಕಲ್ಯಾಣಿ ಪಕ್ಕ ಅಲ್ಲಿ ಮರಗಳೇನು ಕಾಣ್ತೇವೆ, ಅಲ್ಲಿ ಹಳ್ಳನೂ ಕೂಡ ಇದೆ. ಫುಲ್ಲು ಮಳೆಗಾಲದಲ್ಲಂತೂ ಹಳ್ಳ ತುಂಬಿ ನೀರು ರೋಡಿಗೆ ಬರ್ತಾ ಇರುತ್ತೆ.
ಇನ್ನು ನಾವು ಸುಮಾರು ಹೊತ್ತಿಲ್ಲೇ ಸಮಯ ಕಳೆದು ನಂತರ ಮನೆ ಕಡೆ ಹೊರಟ್ವಿ. ಟಿಫನ್ ಕೂಡ ಏನು ಮಾಡ್ಕೊಂಬಂದಿರಲಿಲ್ಲ, ಮನೇಲೆಲ್ಲ ರೆಡಿ ಮಾಡಿಟ್ಟು ಬಂದಿದ್ದೆ. ತೊಗೊಂಬಂದಿದ್ರು ಆಗ್ತಿತ್ತು, ನಾವು ಬೇಗ ಆಗತ್ತೆ ಅಂದ್ಕೊಂಡು ಬಂದ್ವಿ, ಬಟ್ ಲೇಟ್ ಆಗೇ ಹೋಯ್ತು. ಇನ್ನು ನಾವು ಕೂಡ ಹೊರಟ್ವಿ. ಸೊ ಇವತ್ತಿನ ದಿನದ ವ್ಲಾಗ್ ಇದಾಗಿತ್ತು ಗೈಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.